ಸಬ್ಕಾನ್ಷಿಯಸ್ ಮೈಂಡ್ ಅಂದರೆ ಆಳವಾದ ಆಂತರಿಕ ಚಿಂತನ ಶಕ್ತಿ. ಇದಕ್ಕೆ ನಾವು ನಂಬಿಕೆಯಿಂದ ಪ್ರಾರ್ಥನೆ ಮಾಡಿದರೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ. ಸಬ್ಕಾನ್ಷಿಯಸ್ ಮೈಂಡ್ ದಿನನಿತ್ಯ ಒಂದು 5ರಿಂದ 10 ನಿಮಿಷ ಪ್ರಾರ್ಥನೆ ಮಾಡಬೇಕು. ಅದು ಬೆಳಿಗ್ಗೆ ಅಥವಾ ರಾತ್ರಿ ಮಲಗುವ 10 ನಿಮಿಷ ಮುಂಚೆ. ಇದು ಪ್ರಾರ್ಥನೆ ಮಾಡುವಾಗ ನಾವು ಶಾಂತ ರೀತಿಯಿಂದ, ಒಂದು ಶಾಂತವಾದ ವಾತಾವರಣದಲ್ಲಿ ಉಸಿರಾಟ, ಆಳವಾದ ಉಸಿರಾಟ ತೆಗೆದುಕೊಂಡು, ನಾಲ್ಕೈದು 10 ಬಾರಿ ಉಸಿರಾಟ ತೆಗೆದುಕೊಂಡು ಅಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಿ ನಂತರ ನಾನು ಆರೋಗ್ಯವಾಗಿದ್ದೇನೆ, ನಾನು ಯಶಸ್ಸು ಹೊಂದಿದ್ದೇನೆ ಅಂತೇಳಿ ಪ್ರಾರ್ಥನೆ ಮಾಡಬೇಕು. ಇದೊಂದು 21 ಬಾರಿ ಮಾಡಬೇಕು. ಇದಕ್ಕಿಂತ ಮುಂಚೆ ಒಂದು ಪ್ರಾರ್ಥನೆ ಇದೆ. ಅಂದರೆ ಈ ಪ್ರಾರ್ಥನೆ ಯಾವ ರೀತಿ ಮಾಡಬೇಕಂದ್ರೆ, ಓ ನನ್ನ ಸಬ್ಕಾನ್ಷಿಯಸ್ ಮನಸ್ಸೇ ಅಂತ ಹೇಳಬೇಕು. ಫಸ್ಟ್ ನೀನು ಅನಂತ ಶಕ್ತಿಯ ಮೂಲ ಮತ್ತು ಅನಂತ ಬುದ್ಧಿವಂತಿಕೆಯ ಮೂಲ ಎಂದು ನನಗೆ ಗೊತ್ತು ಅಂತ ಹೇಳಬೇಕು. ನನಗೆ ಸಂಪೂರ್ಣವಾಗಿ ನಿನ್ನಲ್ಲಿ ನಂಬಿಕೆ ಇಟ್ಟುಕೊಳ್ಳುತ್ತೇನೆ. ನಾನು ಸಂಪೂರ್ಣವಾಗಿ ನಿನ್ನಲ್ಲಿ ನಂಬಿಕೆ ಇಟ್ಟುಕೊಳ್ಳುತ್ತೇನೆ. ನಾನು ಬಯಸುವ ಉತ್ತಮ ಜೀವನವನ್ನು ನನಗೆ ನೀಡು. ಆರೋಗ್ಯ, ಸಂತೋಷ, ಶಾಂತಿ, ಯಶಸ್ಸು ನನ್ನೊಳಗೆ ಹರಿದು ಬರುವಂತೆ ಮಾಡು. ನೀನು ನನಗೆ ಅಗತ್ಯವಿರುವ ಎಲ್ಲವನ್ನೂ ಆಕರ್ಷಿಸು. ನನ್ನ ಪ್ರಾರ್ಥನೆ ಕೇಳಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳಬೇಕು. ಈ ರೀತಿ ನೀವು ಪ್ರಾರ್ಥನೆ ಮಾಡಿ, ನಾನು ಯಶಸ್ಸು ಆಗಿದ್ದೇನೆ, ನಾನು ಆರೋಗ್ಯವಾಗಿದ್ದೇನೆ 21 ಬಾರಿ ಹೇಳಿ. ಯಾವಾಗ ಹಸಿವೆ ಆದಾಗ ನಾವು ಊಟ ಮಾಡ್ತೀವಲ್ಲ, ಆ ರೀತಿ ಹೃದಯ ಆಳದಿಂದ ಆಡಿ. ನೀವು ಬಯಸಿದ್ದು ಅದು ಸತ್ಯನೇ ಆಗುತ್ತದೆ. ಇದನ್ನು ದಿನನಿತ್ಯ ಮಾಡಿ, ನಿಮ್ಮ ಫ್ರೆಂಡ್ಸ್ನವ್ರಿಗೆ ಸಹ ಕಲಿಸಿ. ಯಾಕೆಂದರೆ ಇದು ತುಂಬ ಒಳ್ಳೆಯ ಜೀವನ. ಇದು ನಮ್ಮ ಅಂದರೆ subconscious mind is 99% ಅದು ಯಾರೂ ನೋಡಿಲ್ಲ. ಇದೇ ನಮ್ಮ ಶರೀರವನ್ನೆಲ್ಲ ಕ್ರಿಯೇಟಿವ್ ಮಾಡಿದ್ದು ಇದೆ. ಉಸಿರಾಟ ಮಾಡುದಂತೆ ಹೃದಯದ ಎಲ್ಲ ಜೀವಕೋಶಗಳನ್ನು ಆ್ಯಕ್ಟಿವೇಶನ್ ಮಾಡೋದೇ ಈ ಸಬ್ಕಾನ್ಷಿಯಸ್ ಮೈಂಡ್. ಅದಕ್ಕೆ ನಾವು ಸಬ್ಕಾನ್ಷಿಯಸ್ ಮೈಂಡ್ ಹತ್ರ ನಾವು ಎಲ್ಲ ನಮ್ಮ ಕಷ್ಟಗಳನ್ನು ಕೇಳಿ ಅದು ಮಾಡಿದೆ ಆಗಿದೆ ಅಂತೇಳಿ ಯೋಚನೆ ಮಾಡಿ ನಿಮಗೆ ನಿಮ್ಮ ಜೀವನ ಯಶಸ್ಸುಗೊಳ್ಳಲಿ ಅಂತ ಹೇಳಿ ಪ್ರಾರ್ಥಿಸ್ತೇನೆ.